ಒಂದು ಟೀಸರ್ ನೋಡಿದಾಗ ಇದು hundred percent performance oriented movie ಅಂತಕ್ಕಂಥದ್ದು ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಸೊ ನಿಮ್ಮ ನಟನೆಗೆ, ನಿಮ್ಮ ಹಾವಭಾವಗಳನ್ನು ಎಕ್ಸ್ಪ್ಲೋರ್ ಮಾಡೋದಕ್ಕೆ ನನಗೆ ಈ ಥರದೊಂದು ಪಾತ್ರ ಇಲ್ಲಿವರೆಗೂ ಸಿಕ್ಕಿರಲಿಲ್ಲ, ನಾನು ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ಎಫರ್ಟ್ ಹಾಕ್ಬೋದು ಅಂತ ಅನಿಸುತ್ತಾ ಈ ಪಾತ್ರ ನಿಮಗೆ ಕೇಳಿದ ತಕ್ಷಣ?
ಇಲ್ಲ, ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ಈ ಪಾತ್ರ ಫಿಸಿಕಲಿ ತುಂಬ ಡ್ರೈನ್ ಮಾಡ್ತು, ಫಿಸಿಕಲಿ ಆ್ಯಂಡ್ ಎಮೋಷ್ನಲಿ ತುಂಬ ಡ್ರೈನ್ ಮಾಡ್ತು. ಫೈಟಲ್ಲಾಗಿರ್ಬೋದು, ಇಲ್ಲಾಂದರೆ ಬೇರೆ ಸೀನ್ಸಲ್ಲಾಗಿರ್ಬೋದು, ಆ ಆ ಲೌಡ್ನೆಸ್ ಆಗಿರ್ಬೋದು, ವಾಯ್ಸಲ್ಲಾಗಲಿ ಬಾಡಿ ಲ್ಯಾಂಗ್ವೇಜ್ ಆಗಲಿ ತುಂಬ ಎಕ್ಸರ್ಷನ್ ಹಾಕಬೇಕು. ಯೂಶ್ವಲಾಗಿ ನಮ್ಮ ಜೊತೆ ಯಾರಾದರೂ ಎದುರುಗಡೆ ಇದ್ದರೆ ಫೈಟ್ ಮಾಡ್ಬೋದು, ಯಾರೂ ಇಲ್ಲದೆ ಫೈಟ್ ಮಾಡ್ತಾಯಿದ್ದೀನಿ, ಯಾರೋ ಇದ್ದಾರೆ ಅಂತ ಇಮ್ಯಾಜಿನ್ ಮಾಡಿಕೊಂಡು ಫೈಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಆ ಕಿರ್ಚಾಟ ಆ್ಯಂಡ್ ಲೂಪ್ ಆಗಿರೋದ್ರಿಂದ ಮೊನ್ನೆ ಅದೇ ನಮ್ಮ ಹುಡುಗರು ಹೇಳ್ತಿದ್ರು, ಆ ಒಂದು ಬೋಲ್ಟಲ್ಲಿ ಒಂದು ಶಾಟ್ ಮಾಡಿದ್ವಿ. ಸೊ ಆ ಬೋಲ್ಟ್ ಕ್ಯಾಮ್ರಾನ ಫಿಕ್ಸ್ ಮಾಡಿದ್ರೆ it's exact ನಾವು ಅದೇ ಪೊಸಿಷನಲ್ಲಿ ಅದೇ ಟೈಮಿಂಗಲ್ಲಿ ನಾವು ಆ್ಯಕ್ಟ್ ಮಾಡಬೇಕು. ಸೊ ಆಲ್ಮೋಸ್ಟ್ ಒಂದು hundred and sixty nine times ಮುಖ ತೊಳ್ಕೊಂಡಿದ್ದೀನಿ ಒಂದು ದಿವಸದಲ್ಲಿ. ನಾನು ರಾತ್ರಿ ಜ್ವರ ಬರೋಕ್ಕಾಗೋಯ್ತು ನನಗೆ. ಆ್ಯಂಡ್ ಒಂದು ಆಲ್ಮೋಸ್ಟ್ ಸಬ್ಮರ್ಜ್ ಫೈಟ್ ಒಂದು ಮಾಡಿದ್ದೀವಿ, ಒಂದು ಐದು ಅಡಿ ಅಲ್ಲಿ
ನಾನು ಅದನ್ನೆಲ್ಲ ಕೇಳ್ತಾ ಹೋಗ್ತೀನಿ. ಎಸ್, ನೀವು ಹಂಗೆ ಈಸಿಯಾಗಿ ಬಿಟ್ಕೊಡ್ಬಾರ್ದು ಅದನ್ನು.
ಈಸಿಯಾಗೆಲ್ಲ ಬಿಟ್ಕೊಂಡು.
ಒನ್ ಸಿಕ್ಸ್ಟಿ ನೈನ್ ಟೈಮ್ಸ್ ನೀವು ಫೇಸ್ ವಾಶ್ ಮಾಡಿದ್ದೀರ ಅಂತ ಅಂದಾಗ ನಾನು ಡೈರೆಕ್ಟ್ರು ಲೋಹಿತ್ ಅವ್ರ ಜೊತೆ ಮಾತಾಡ್ತಾ ಇದ್ದೆ. ಫಸ್ಟ್ ಟೈಮ್ ನಾವು ಈ ಥರದೊಂದು ಕ್ಯಾಮ್ರಾನ ಯೂಸ್ ಮಾಡಿದ್ದೀವಿ, ಕನ್ನಡ ಇಂಡಸ್ಟ್ರಿನಲ್ಲಿ ಯಾರು ಯೂಸ್ ಮಾಡಿಲ್ಲ ಅಂತಂದರು. ಬಹುಶಃ ಟೆಕ್ನಿಕಲಿ ಈ ಥರದೊಂದು ಕ್ಯಾಮ್ರಾ ಈ ಸ್ಕ್ರಿಪ್ಟ್ ಡಿಮ್ಯಾಂಡ್ ಮಾಡಿದೆ ಅನಿಸುತ್ತೆ.
ಹಾಂ, ಅಂದರೆ ಈ ಥರ ಸಿನಿಮಾಗಳಿಗೆ, ಈ ಥರ ಕತೆಗಳಿಗೆ ವಿಷುವಲ್ ಪ್ರಿಫರೆನ್ಸ್ ಜಾಸ್ತಿ ಇರುತ್ತೆ. ನೀವು ಹೆದರಿಸ್ಬೇಕು ಅಂದರೆ it's either sound or visual ಆಗಿ ನೀವೇನು ತೋರಿಸ್ತೀರಾ ತೆರೆ ಮೇಲೆ ಅಂತ. ಸೊ ಲೋಹಿತ್ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ನಾನು ಮತ್ತೆ ಹೇಳ್ದಂಗೆ ಅವಾಗಲೇ ಮಮ್ಮಿ ದೇವಕಿ ಮಾಡಿ ಅವರಿಗೆ ಒಂದು ಸ್ಟೇಟ್ ಅವಾರ್ಡು ಬಂದಿದೆ ಆ ಸಿನಿಮಾಗೆ. So visually is very strong and technically is very strong. ಯಾವ ಯಾವ ಲೆನ್ಸನ್ನ ಎಲ್ಲಿ ಏನು ಎಕ್ವಿಪ್ಮೆಂಟ್ ಬೇಕು ಅಂತ ಪರ್ಫೆಕ್ಟಾಗಿ ಆ ವಿಷುವಲ್ ಆಸ್ಪೆಕ್ಟ್ಗೆ ಚೂಸ್ ಮಾಡ್ತಾರೆ. ಸೊ ನಾನೇ ನೋಡಬೇಕಾದ್ರೆ ಒಂದು ಎರಡು ಮೂರು ಸಲ ಡಬ್ಬಿಂಗ್ ಮಾಡಬೇಕಾದ್ರೆ ಒಂದು ಎರಡು ಮೂರು ಸಲ ನಾನೇ ಬೆಚ್ಚಬಿದ್ದೆ. ಅದಕ್ಕೆ ಲೋಹಿತ್ಗೆ ಹೇಳಿದೆ, ಲೋಹಿತ್ ನನ್ನ ಸಿನಿಮಾ ನೋಡಿ ನಾನೇ ಹೆದರ್ಕೊಂಡ್ರೆ ಕೆಟ್ಟದಾಗಿರುತ್ತೆ ಬೇರೆಯವ್ರ ಮುಂದೆ, ಫಸ್ಟೇ ಕರೆಕ್ಟಾಗಿ ಎಲ್ಲೆಲ್ಲ ಎದೆ ಹೆದರಿಕೆ ಆಗುತ್ತೆ ಇಲ್ಲ ಭಯ ಆಗುತ್ತೆ ಹೇಳ್ಬಿಡು ನನಗೆ, ಇಲ್ಲ ನನ್ನ ಹೆಂಡತಿ ಕೈ ಹಿಡ್ಕೊಂಡು ಹೆದರ್ಕೊಬೇಕಾಗತ್ತೆ.
ನಾನು ಎಲ್ಲೋ ಒಂದು ಕಡೆ ಕೇಳ್ಪಟ್ಟೆ, ನಮಗೂ ಒಂಥರ ಆಫ್ the record director ಜೊತೆ ಮಾತಾಡ್ತಾ ಒಂದಷ್ಟು ವಿಷಯಗಳು ಹೊರಗಡೆ ಬಂದಿದ್ದು. ಮ್ಯಾಕ್ಸ್ ಬಿಫೋರೇ ಇದು ಶುರುವಾದಂಥ ಒಂದು ಕತೆ, ಸ್ವಲ್ಪ ಸಿಮಿಲರ್ ಆಗಿ ಮ್ಯಾಕ್ಸ್ ಥರನೇ ಇರಬಹುದು ಅನ್ನೋದು ಒಂದು ಚರ್ಚೆಗಳು ನಡೀತಾ ಇರ್ತಕ್ಕಂಥದ್ದು ಗೊತ್ತಿರ್ತಕ್ಕಂಥ ವಲಯದಲ್ಲಿ, ಇದ್ರ ಬಗ್ಗೆ ಗೊತ್ತಿರ್ತಕ್ಕಂಥದ್ದು.
ಹಾಂ ಇಲ್ಲ ಹಾಂ ಹಾಂ ಇಲ್ಲ, ಅಫ್ಕೋರ್ಸ್ ದೀಪಣ್ಣದು ಮ್ಯಾಕ್ಸ್ ನಾನು ನೋಡಿದ್ದೀನಿ. ಅದು ಬೇರೆ, ಅಂದರೆ ಅದು ಯಾರೋ ಡಾನ್ಸ್ ಆಗಲಿ ರೌಡಿಗಳಾಗಲಿ ಇಲ್ಲ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರೋರಾಗಲಿ ಸ್ಟೇಷನ್ ಮೇಲೆ ಅಟ್ಯಾಕ್ ಮಾಡ್ತಾರೆ. ಇಲ್ಲಿ ಸ್ಟೇಷನ್ ಮೇಲೆ ಬೇರೆ ಯಾರು ಅಟ್ಯಾಕ್ ಮಾಡ್ತಿರಲ್ಲ. It's a war between the hero and the Brahma Rakshasa.
ಬಟ್ ಯಾ, ಅಂದರೆ ಸ್ಟೇಷನಲ್ಲೇ ನಡೆಯೋ ಕತೆ ಆದ್ರಿಂದ ನಮ್ಗೆ ಇವಾಗ ಅಂದರೆ ಆನ್ the top ಮಾತಾಡ್ಬೇಕಾದ್ರೆ ಸಿಮಿಲರ್ ಅನ್ಸುತ್ತೆ, ಬಟ್ ಖಂಡಿತವಾಗ್ಲೂ ಸಿನಿಮಾ ನೋಡಿದಾಗ it's very different.
Okay.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.